ಜೈ ಭೀಮ್ ಬಂಧುಗಳೇ, ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಶೇಕಡ ಇಪ್ಪತ್ತೆರಡರಷ್ಟು ದಲಿತರ ಮತಗಳನ್ನು ಪಡೆದುಕೊಂಡು ಸರ್ಕಾರವನ್ನು ರೂಪಿಸ್ತಕ್ಕಂಥ ಕರ್ನಾಟಕ ಸರ್ಕಾರ ದಲಿತರ ಸಮಾಧಿ ಮೇಲೆ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದೆ. ದಲಿತರ ಜಾಗವನ್ನು ಇವತ್ತು ಕಬಳಿ ಕಬಳಿಸಲಿಕ್ಕೆ ಇವತ್ತು ಹುನ್ನಾರ ನಡೀತಾ ಇದೆ. ಮಾನ್ಯ ಈಶ್ವರ್ ಖಂಡ್ರೆ ಅವರು ದಯವಿಟ್ಟು ಕಣ್ ತೆರೆದು ನೋಡಬೇಕು. ಮಾನ್ಯ ಅರಣ್ಯ ಇಲಾಖೆಯ ಸಚಿವರು ತಮ್ಮ ಇಲಾಖೆಯ ಸಿಬ್ಬಂದಿಗಳನ್ನ ಬಿಟ್ಟು, ಪೊಲೀಸ್ ಇಲಾಖೆಯವ್ರನ್ನ ಬಿಟ್ಟು ಕಾಡುಗೋಡಿಯ ದಿನ್ನೂರು ಗ್ರಾಮದಲ್ಲಿ ಏನು ಅಹೋರಾತ್ರ ನಮ್ಮ ಸಹೋದರಿಯರು ಜಯಮಾಲಾ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡ್ತಾ ಇದ್ರು ಸುಖ ಏಕಾಏಕಿ ಪೊಲೀಸ್ ಅವ್ರನ್ನ ಬಿಟ್ಟು ಅವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದೀರಾ. ನೀವು ಮಿಸ್ ಮಾತೆತ್ತಿದ್ರೆ ನಾವು ದಲಿತರಿಗೆ ಸಹಾಯ ಮಾಡ್ತೀವಿ, ದಲಿತರ ಪರ ಸರ್ಕಾರ, ರೈತ ಪರ ಸರ್ಕಾರ ಅಂತೀರಾ. ಯಾವ ದಲಿತ ಪರ ಸರ್ಕಾರ ನೀವು ನಡೆಸ್ತಾ ಇದ್ದೀರಾ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಆಗಿ ಉಳಿತಿದೆ. ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ಇವತ್ತಿನ ದಿನ ನೋಡಿ, ರಾಜ ಮಹಾರಾಜರು ಮೈಸೂರು ಮಹಾರಾಜರು ನೀಡಿರ್ತಕ್ಕಂಥ ತಲತಲಾಂತರಗಳಿಂದ ನಮ್ಮ ಸಮುದಾಯದವರು ದಿನ್ನೂರು ಗ್ರಾಮದಲ್ಲಿ ಇದ್ದಾರೆ. ಇವತ್ತು ನೀವು ಅದನ್ನು ಹೇಳ್ತಾ ಇದ್ದೀರಾ, ಅರಣ್ಯ ಇಲಾಖೆ ಜಾಗವನ್ನು ನೀವು ಕಬಳಿಸಿದ್ದೀರಾ ಅಂತ ಹೇಳ್ಬಿಟ್ಟು. ತಲತಲಾಂತರಗಳಿಂದ ಅಲ್ಲಿ ನಮ್ಮ ದಲಿತರು ವಾಸ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಾ ಸ್ವಾಮಿ ನೀವು ಇವತ್ತಿನ ದಿನ? ಏನು ಮಾಡ್ತಾ ಇದ್ದೀರಾ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಏನು ಮಾಡ್ತಾ ಇದ್ದೀರಾ? ಇದೇನಾ ನೀವು ದಲಿತರ ಪರ ಇರ್ತಕ್ಕಂಥದ್ದು? ಒಂದು ಹೆಣ್ಣು ಮಗಳು ಜಯಮಾಲಾ ಅಂತಕ್ಕಂಥ ಹೆಣ್ಣು ಮಗಳು ನಮ್ಮ ದಲಿತ ಪರ ಹೋರಾಟಗಾರರು, ರಾಜ್ಯಾಧ್ಯಕ್ಷರು, ಆಯಮ್ಮನಿಗೆ ಅಲ್ಲಿ ನೀವು ದಬಾಯಿಸ್ತಾ ಇದ್ದೀರಾ, ಆಯಮ್ಮನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ಅಂದರೆ ಮಹಿಳಾ ಹೋರಾಟಗಾರ್ತಿಗೆ ಎಲ್ಲಿದೆ ಸ್ವಾಮಿ ಬೆಲೆ? ಇವತ್ತಿನ ದಿನ ದಲಿತರ ಮತಗಳನ್ನ ಪಡ್ಕೊಂಡು ನೀವು ಬಂದಿರತಕ್ಕಂಥ ರಾಜ್ಯ ಸರ್ಕಾರ ಇವತ್ತಿನ ದಿನ ಏನು ಮಾಡ್ತಾ ಇದ್ದೀರಾ? ದಲಿತರಿಗೆ, ರೈತರಿಗೆ ಏನು ಮಾಡ್ತಾ ಇದ್ದೀರಾ ನೀವು? ಅಲ್ಲಿ ಚಿನ್ನದಂಥ ಬೆಲೆ ಇದೆ ಅಂತ ಹೇಳ್ಬಿಟ್ಟು ದಲಿತರನ್ನ ಒಕ್ಕಲೆಬ್ಬಿಸಿ ಆ ಕಾಲದಿಂದ ಪೂರ್ವ ಪೂರ್ವಕಾಲಿಕರ ಜ ಜ ಕಾಲದಿಂದ ಅಲ್ಲಿ ಇರ್ತಕ್ಕಂಥದ್ದು ಇಷ್ಟು ವರ್ಷಗಳಿಂದ ಏನು ಮಾಡ್ತಾ ಇದ್ದೀರಾ? ಅಲ್ಲಿ ಯಾರೋ ಪ್ರಭಾವಿಗಳಿಗೆ ನೀವು ಮಣಿದು, ಯಾವುದೋ ಬಿಲ್ಡರ್ಸ್ಗೆ ನೀವು ಮಣಿದು ಇವತ್ತಿನ ದಿನ ಅಲ್ಲಿ ಚಿನ್ನದ ಬೆಲೆ ಇದೆ ಅಂತ ಹೇಳ್ಬಿಟ್ಟು ಬೀದಿಯಲ್ಲಿರ್ತಕ್ಕಂಥ ಸ್ಮಶಾನ, ನಮ್ಮ ದಲಿತರು ದಲಿತರು ಕಾಲವಾದರೆ ಉಳ್ತಕ್ಕಂಥ ಸ್ಮಶಾನನ ತಾವು ಕಬಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಂದ್ರೆ ಇನ್ನ ದಲಿತರ ಸಮಾಧಿ ಮೇಲೆ ನೀವು ಸರ್ಕಾರ ಮಾಡದೇ ಇದ್ದೀರಾ? ಮಾನ್ಯ ಸಿದ್ದರಾಮಯ್ಯನವರೇ ಹಾಗೂ ಡಿ ಕೆ ಶಿವಕುಮಾರ್ ಅವರೇ, ಅರಣ್ಯ ಇಲಾಖೆ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರೇ, ತಮಗೊಂದು ಸವಾಲನ್ನು ಹಾಕ್ತೀನಿ, ಚಾಲೆಂಜ್ ಮಾಡ್ತೀನಿ. ತಮ್ಮದೇ ಸ ಹಿಂದಿನ ಸರ್ಕಾರದ ಒಬ್ಬ ಸ್ಪೀಕರ್, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾಜಿ ಸ್ಪೀಕರ್ ಆದಂಥ ರಮೇಶ್ ಕುಮಾರ್ ಸಾಹೇಬರು ನೂರಾರು ಎಕರೆ ಅರಣ್ಯ ಇಲಾಖೆ ಜಮೀನನ್ನು ಒತ್ತುವರಿ ಮಾಡಿದ್ದಾರೆ. ನಿಮಗೆ ತಾಕತ್ತಿದ್ರೆ ಅಂಥ ಜಮೀನನ್ನು ತೆರವುಗೊಳಿಸ್ರಿ. ಒಲಮಾದಿಗರು ಆ ಕಾಲದಿಂದ ಮೈಸೂರು ಮಹಾರಾಜ ಕೊಟ್ಟಿರ್ತಕ್ಕಂಥ ಜಮೀನನ್ನ ನೀವು ಕಬಳಿಸ್ಲಿಕ್ಕೆ ಹೋಗ್ತೀರಾ ಪ್ರಭಾವಿಗಳಿಗೆ ಮಣಿದು ಅಂತ ಹೇಳಿದ್ರೆ, ಇನ್ನು ಯಾವ ರೀತಿ ನೀವು ಸರ್ಕಾರ ಮಾಡ್ತಾ ಇದ್ದೀರಾ? ಕರ್ನಾಟಕ ರಾಜ್ಯದಲ್ಲಿ ದಲಿತರನ್ನ ಉಳಿಸ್ತೀರಾ, ಅಲ್ಪಸಂಖ್ಯಾತರನ್ನ ಉಳಿಸ್ತೀರಾ, ಒಲಿಮಾದಿಗರನ್ನ ಎಲ್ಲಿಟ್ಟಿದ್ದೀರಾ? ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಕರ್ನಾಟಕ ಸರ್ಕಾರಕ್ಕೆ. ಇವತ್ತಿನಿಂದಲೇ ತಾವು ಈಶ್ವರ್ ಖಂಡ್ರೆ ಅವರಿಗೆ ಒಂದು ಕರೆ ಮಾಡಿ, ಅಲ್ಲಿ ಏನು ನನ್ನ ಸಹೋದರಿ ಜಯಮಾಲಾ ಅವರು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಕಾಡುಗೋಡಿಯ ದಿನ್ನೂರು ಗ್ರಾಮದಲ್ಲಿ, ಅವರ ಹೋರಾಟ ಸ್ಥಳಕ್ಕೆ ನೀವು ಹೋಗಿ ಅಲ್ಲಿ ಸಮಸ್ಯೆ ಬಗೆಹರಿಸಿ ನಮ್ಮ ದಲಿತರ ಜಮೀನನ್ನು ನಮ್ಮ ದಲಿತರಿಗೆ ಬಿಡದೆ ಹೋದರೆ ನಾವು ರಾಜ್ಯಾದ್ಯಂತ ದಲಿತರು ಬೀದಿಗಿಳಿದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂತೀವಿ ಸರ್ಕಾರದ ವಿರುದ್ಧ ಅಂತ ಹೇಳ್ಬಿಟ್ಟು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೈ ಭೀಮ್.